ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಎಲ್ಲರಿಗೂ ಮುಂದೆ ಬರುವ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಅನೇಕ ಗೊಂದಲಗಳಿವೆ, ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನ ಮಾಡಬೇಕು ಅಂತ ಹೇಳಿ. ಸ್ಕಾಂದ ಪುರಾಣದಲ್ಲಿ ಸರಿಯಾದಂಥ ಮಾಹಿತಿ ಇದೆ. ಶ್ರಾವಣ ಮಾಸೆ ಶುಕ್ಲಪಕ್ಷೇ ಚ ಪೌರ್ಣಮ್ಯಾಂ ಭಾರ್ಗವ ವಾಸರೆ ಅಂತ ಹೇಳಿ, ಅಂದರೆ ಶ್ರಾವಣ ಮಾಸದಲ್ಲಿ ಪೌರ್ಣಮಿಗೆ ಮುಂಚೆ ಬರುವಂತಹ ಶುಕ್ಲ ಪಕ್ಷದ ಶುಕ್ರವಾರ, ಅಂದರೆ ಬರುವ ಎಂಟನೇ ತಾರೀಕಿನಂದು ಹಬ್ಬವನ್ನು ಮಾಡಬೇಕು. ಅದರಲ್ಲಿ ಯಾವುದೇ ಗೊಂದಲ ಬೇಡ. ಪ್ರತಿಯೊಬ್ಬರೂ ಸಹ ಮುಂದಿನ ಶುಕ್ರವಾರದಲ್ಲಿ ಪೂಜೆಯನ್ನ ಮಾಡುವಂಥದ್ದು ವಿಧಿ ನಿಯಮ. ಮತ್ತೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ, ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಸ್ವಲ್ಪ ಮುಂಚಿತವಾಗಿ ಪೂಜೆಯನ್ನು ಆರಂಭ ಮಾಡಬಹುದು. ಬೆಳಗ್ಗೆ ಐದು ಗಂಟೆಯಿಂದ ಒಂಬತ್ತು ಗಂಟೆಯ ತನಕವೂ ನಾವು ಕಲಶವನ್ನು ಕೂರಿಸಬಹುದು, ಅವರವರ ಅನುಸಾರದಂತೆ. ಹಾಗಾಗಿ ನಾಲ್ಕು ಗಂಟೆ ಮೂರು ಗಂಟೆಗೆ ಪೂಜೆ ಮಾಡಬೇಕು ಅಂತ ಹೇಳಿ ಯಾವುದೇ ನಿಯಮ ಇಲ್ಲ. ದಯಮಾಡಿ ಭಕ್ತಾದಿಗಳು ಬೆಳಗ್ಗೆ ಐದು ಗಂಟೆ, ಆರು, ನಿಮ್ಮ ನಿಮ್ಮ ಶಕ್ತಿ ಅನುಸಾರವಾಗಿ ಒಂಬತ್ತು ಗಂಟೆ ಒಂಬತ್ತುವರೆ ಒಳಗೆ ಲಕ್ಷ್ಮಿಯನ್ನು ಕೂರಿಸುವುದು ಉತ್ತಮ. ಮತ್ತು ಪೂಜೆ ಮಾಡುವ ವಿಧಾನ, ಮಹಾಲಕ್ಷ್ಮಿ ಅಲಂಕಾರ ಪ್ರಿಯಳು, ಅವಳಿಗೆ ವಸ್ತ್ರಗಳನ್ನು ಅಲಂಕಾರ ಮಾಡಿ ಅನೇಕ ವಿಧವಾದಂತಹ ಸುಗಂಧಭರಿತವಾದಂತಹ ಪುಷ್ಪಗಳಿಂದ ದೇವರಿಗೆ ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರವನ್ನು ಅರ್ಪಣೆ ಮಾಡಬೇಕು. ಪೂಜೆಗೆ ಮೊದಲು ಮಹಾಗಣಪತಿಯನ್ನು ಪೂಜೆ ಮಾಡಿ, ನೀವು ಹೇಗೆ ಲಕ್ಷ್ಮಿಯ ಕಲಶವನ್ನ ಅಲಂಕಾರ ಮಾಡಿರ್ತೀರೋ ಆ ಕಲಶವನ್ನ ತಾಮ್ರ ಅಥವಾ ಬೆಳ್ಳಿಯ ಚೊಂಬಿನೊಳಗೆ ನೀರನ್ನು ಹಾಕಿ, ಸುಗಂಧ ದ್ರವ್ಯಗಳನ್ನು ಹಾಕಿ, ಪಚ್ಚಕರ್ಪೂರ, ಏಲಕ್ಕಿ ಇತ್ಯಾದಿಗಳನ್ನು ಅದರೊಳಗೆ ಹಾಕಿ, ಮಾವಿನ ಎಲೆಯನ್ನು ಇಟ್ಟು ಅದರ ಮೇಲೆ ತೆಂಗಿನಕಾಯಿಯನ್ನು ಇಟ್ಟು, ಕೆಲವರು ವಿಭಾಗದಲ್ಲಿ ಮೊಕವಾಡವನ್ನು ಧರಿಸ್ತಾರೆ, ಅದನ್ನು ಸಹ ಲಕ್ಷ್ಮಿಗೆ ಮೊಕವಾಡವನ್ನು ಧರಿಸಿ ಅಲಂಕಾರವನ್ನು ಮಾಡಿ ಸ್ಥಾಪನೆಯಾದ ಕಲಶ ಮುಂಭಾಗದಲ್ಲಿ ಮಹಾಗಣಪತಿ ಪೂಜೆ ಮಾಡಿ, ಆನಂತರ ಲಕ್ಷ್ಮಿಯ ಅಷ್ಟೋತ್ತರ ಪೂಜಾದಿಗಳನ್ನು ಮಾಡಿ ದೇವರಿಗೆ ನೈವೇದ್ಯ ಸಮರ್ಪಣೆ ಮಾಡಬೇಕು. ವಿವಿಧ ರೀತಿಯಾದಂತಹ ಹಣ್ಣು, ಮನೆಯಲ್ಲಿ ಮಾಡಿದಂತಹ ಭಕ್ಷ್ಯ ಭೋಜನಗಳು, ಅದೇ ರೀತಿಯಲ್ಲಿ ಅನ್ನ ಪಾಯಸಗಳನ್ನು ದೇವರಿಗೆ ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಸಾಯಂಕಾಲ ಮತ್ತೆ ದೇವರಿಗೆ ಪುನಃ ಪೂಜೆ ಅಥವಾ ಉತ್ತರ ಪೂಜೆಯನ್ನು ಮಾಡಿ ಸುಮಂಗಲಿಯರನ್ನು ಕರೆದು ಭಕ್ತಿ ಶ್ರದ್ಧೆಯಿಂದ ದೇವರಿಗೆ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಇದರಲ್ಲಿ ವಿಶೇಷವಾಗಿ ದೋರ ಅಥವಾ ದಾರವನ್ನು ನಾವು ರೆಡಿ ಮಾಡ್ಕೋಬೇಕು. ಹನ್ನೆರಡು ಗಂಟೆಗಳುಳ್ಳಂತಹ ದಾರಕ್ಕೆ ಹೂವನ್ನು ಕಟ್ಟಿ ದೇವರ ಮುಂದೆ ಇಟ್ಟು ದೇವರಿಗೆ ಪೂಜೆಯನ್ನು ಮಾಡಿ, ಆನಂತರ ಆ ದಾರವನ್ನ ಪೂಜೆ ಮಾಡಿದಂತಹ ಸುಮಂಗಲಿಯರು ಮತ್ತು ಮನೆಯಲ್ಲಿರುವಂತಹ ಎಲ್ಲ ಮಹಿಳೆಯರು ಅದನ್ನ ಕೈಗೆ ಕಟ್ಟಿಕೊಳ್ಳುವುದು ಪದ್ಧತಿ. ಈ ಪೂಜೆ ಮಾಡುವಂತಹ ಭಾಗ್ಯ ನಮಗೆ ಪುನಃ ಪ್ರಾಪ್ತಿಯಾಗಲಿ, ಅದೇ ರೀತಿಯಲ್ಲಿ ನಮ್ಮ ಸೌಮಂಗಲ್ಯತ್ವವು ದೀರ್ಘಾಯುವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುವಂಥದ್ದು ಈ ಮಹಾಲಕ್ಷ್ಮಿ ಹಬ್ಬದ ಪೂರ್ಣ ವಿಶೇಷ. ಮಹಾಲಕ್ಷ್ಮಿ ಎಲ್ಲರಿಗೂ ಧನ, ಧಾನ್ಯ, ಐಶ್ವರ್ಯ, ಸುಖ ಸಂಪತ್ತುಗಳನ್ನು ಕೊಡಲಿ. ದಯಮಾಡಿ ಭಕ್ತಾದಿಗಳು ಯಾವುದೇ ಗೊಂದಲವಿಲ್ಲದೆ ಸುಖ ಸಂತೋಷದಿಂದ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಿ ಅಂತ ಹೇಳಿ ಎಲ್ಲರನ್ನು ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಚಾಮುಂಡೇಶ್ವರಿ ದೇವಸ್ಥಾನ, srirangapatna, Lakshmi Sharma ಪ್ರಧಾನ ಅರ್ಚಕರು.